ಆ ಸಮುದ್ರ ತನ್ನ ಮೊದಲ ಮೀನುಗಾರಿಕೆಗೆ ಹೊರಟಿದ್ದ ಆ ಹುಡುಗನಿಗಾಗಿ ಒಂದು ವಿಸ್ಮಯವನ್ನೇ ಬಚ್ಚಿಟ್ಟಿತ್ತು. ಅವನ ಬಲೆಗೆ ಬಿದ್ದಿದ್ದು ಮೀನಲ್ಲ, ಬದಲಿಗೆ ಒಂದು ಹೊಳೆಯುವ ಬಂಗಾರದ ಶಂಖ. ಆದರೆ ಆ ಶಂಖ ಮಾತ್ರ ಅವನನ್ನು ಬಿಟ್ಟು ಹೋಗಲು ಒಪ್ಪಲೇ ಇಲ್ಲ. ಬೇಕೋ ಬೇಡವೋ ಅನ್ನುತ್ತಾ ಆ ಅಪೂರ್ವ ಶಂಖವನ್ನ ಮನೆಗೆ ತಂದ. ತಂದು ಸುಮ್ಮನೆ ಮನೆಯಲ್ಲಿಂದ ಒಂದು ನೀರಿನ ಮಡಿಕೆಯೊಳಗೆ ಹಾಕಿಬಿಟ್ಟ. ಸಮುದ್ರದ ಗರ್ಭದಲ್ಲಿದ್ದ ಆ ಬಂಗಾರ ಈಗ ನೆಲದ ಮೇಲೆ ಬಂದಿಯಾಗಿತ್ತು. ಮರುದಿನ ಸಂಜೆ ಕಡಲಿನಿಂದ ದಣಿದು ಮನೆಗೆ ಬಂದವನಿಗೆ ಮೇಜಿನ ಮೇಲೆ ಘಮಘಮ ಎನ್ನುವ ಬಿಸಿ ಊಟ ಕಾದಿತ್ತು. ಆದರೆ ಇಡೀ ಮನೆ ಖಾಲಿ ಖಾಲಿ. ಹೀಗೆ ದಿನಗಳು ಉರುಳಿದವು. ಹೊತ್ತಿಗೆ ಸರಿಯಾಗಿ ಬಿಸಿ ಬಿಸಿ ಊಟ ಸಿದ್ಧವಾಗಿರುತ್ತಿತ್ತು. ನೆಲವನ್ನೆಲ್ಲ ಗುಡಿಸಿ ಸಾರಿಸಿ ಶುಭ್ರಗೊಳಿಸಲಾಗಿತ್ತು. ಹರಿದ ಬಲೆಗಳನ್ನೆಲ್ಲ ಅಂದವಾಗಿ ಹೊಲಿದಿಡಲಾಗಿತ್ತು. ಆದರೆ ಸದ್ದೇ ಇಲ್ಲದೆ ಈ ಎಲ್ಲ ಕೆಲಸ ಮಾಡಿ ಹೋಗುತ್ತಿದ್ದ ಆ ಕಾಣದ ಕೈಗಳು ಯಾರದ್ದು? ಕೊನೆಗೂ ಈ ರಹಸ್ಯವನ್ನು ಭೇದಿಸಲೇಬೇಕು ಅಂತ ಅವನು ಗಟ್ಟಿ ನಿರ್ಧಾರ ಮಾಡಿದ. ಬೆಳಕು ಹರಿಯೋ ಹೊತ್ತಲ್ಲೇ ತಾನು ಅಲ್ಲಿಂದ ಹೊರಟು ಹೋದ ಹಾಗೆ ನಾಟಕ ಆಡಿದ. ಆದರೆ ಅವನು ಎಲ್ಲೂ ಹೋಗಿರಲಿಲ್ಲ. ಒಂದು ಮೂಲೆಯಲ್ಲಿ ಅಡಗಿಕೊಂಡು ಆ ನೀರಿನ ಕೊಡವನ್ನೇ ತಿಟ್ಟಿಸುತ್ತಿದ್ದ. ಇದ್ದಕ್ಕಿದ್ದಂತೆ ಆ ಕೊಡದೊಳಗೆ ಒಂದು ಸಣ್ಣ ಚಲನೆ, ಜೊತೆಗೆ ಚಿನ್ನದ ಹೊಳಪೊಂದು ಮಿಂಚಿ ಮಾಯ. ನೋಡ ನೋಡುತ್ತಿದ್ದಂತೆ ಆ ರೂಪಾಂತರದ ಆಟ ಶುರುವಾಗಿತ್ತು. ಆ ಚಿಪ್ಪಿನ ಗರ್ಭದಿಂದ ಹೊರಬಂದಳು ಒಬ್ಬಳು ಅಪ್ಸರೆಯಂತಿದ್ದ ಚೆಲುವೆ. ಮೈ ಬಣ್ಣವೋ ಹೊಳೆವ ಮುತ್ತಿನಂತೆ, ಕೇಶರಾಶಿಯೋ ಕಾರ್ಮೋಡವನ್ನೇ ನಾಚಿಸುವಷ್ಟು ಕಪ್ಪು. ಅವಳ ನಡಿಗೆಯಲ್ಲಿ ಒಂದು ವಿಚಿತ್ರವಾದ ಗಾಂಭೀರ್ಯವಿತ್ತು. ಒಂದೇ ಒಂದು ಮಾತನ್ನು ಆಡದೆ ತನ್ನ ಪಾಡಿಗೆ ತಾನು ಮನೆಯ ಕೆಲಸದಲ್ಲಿ ಮಗ್ನಳಾಗಿ ಬಿಟ್ಟಳು. ಆ ಹುಡುಗ ಧೈರ್ಯ ಮಾಡಿ ಅವಳನ್ನ ಎದುರಿಸಿದಾಗ ತಾನು ಸಮುದ್ರ ರಾಜನ ಮಗಳು ಹಿಲುವೋ ಅಂದ್ಲು. ಕಲ್ಮಶವಿಲ್ಲದ ಒಂದು ಹೃದಯ ಪ್ರೀತಿಯಿಂದ ಕರೆಯುವವರೆಗೂ ಈ ಶಂಖದಲ್ಲೇ ಬಂದಿಯಾಗಿದ್ದೆ ಅಂತ ತನ್ನ ಕಥೆಯನ್ನ ಹೇಳಿಕೊಂಡ್ಲು. ನನ್ನೀ ಬಡವರ ಗುಡಿಸಲು ನಿನಗೆ ಸರಿ ಹೋಗುತ್ತಾ ಅಂತ ಅವನು ಸಂಕೋಚಪಟ್ಟರೆ ಅವಳು ಹೇಳಿದ್ದು ಒಂದೇ ಮಾತು, ನನಗೆ ಬೇಕಾಗಿರೋದು ಆಸ್ತಿ ಅಂತಸ್ತಲ್ಲ, ಬೆವರು ಸುರಿಸಿ ದುಡಿಯೋ ಒಳ್ಳೆ ಮನಸ್ಸು. ಅವಳ ಮಾತಿಗೆ ಅವನ ಮನಸ್ಸು ಕರಗಿ ಹೋಯಿತು. ಮರುಮಾತಿಲ್ಲದೆ ಅವಳನ್ನು ಕೈಹಿಡಿದ. ಅವಳು ಅವನ ಬಾಳಿಗೆ ಬಂದ ಮೇಲೆ ಅವನ ಅದೃಷ್ಟವೇ ಬದಲಾಗಿ ಹೋಯಿತು. ಅಂದಿನಿಂದ ಅವನ ಬಲೆ ಯಾವತ್ತೂ ಬರಿದಾಗಲಿಲ್ಲ. ಅವರ ಸಂಸಾರ ನಗು ಸಂತೋಷದಿಂದ ತುಂಬಿ ತುಳುಕುತ್ತಿತ್ತು. ಕಣ್ಣು ಮುಚ್ಚಿ ತೆರೆಯುವುದರೊಳಗೆ 3 ವರ್ಷಗಳೇ ಸರಿದು ಹೋಗುದ್ದವು. ಅಪ್ಪಡಿರುವಾಗ ಒಂದು ರಾತ್ರಿ ಒಂದು ಕಡಲ ಹಕ್ಕಿ ಒಂದು ಕರೆಯನ್ನ ಹೊತ್ತು ತಂತು. ಆ ಕರೆ ಬಂದಿದ್ದು ಹಿಲುವಿನ ತಾಯಿ ಸಾಕ್ಷಾತ್ ಸಮುದ್ರ ದೇವತೆಯಿಂದ. ಮಗಳು ತಕ್ಷಣವೇ ಹಿಂದಿರುಗಬೇಕೆಂಬುದು ಅವಳ ಕಟ್ಟಪ್ಪಣೆಯಾಗಿತ್ತು. ಬೆಳಕು ಹರಿಯೋದರೊಳಗೆ ಅವಳು ವಾಪಸ್ ಬರ್ಲಿಲ್ಲ ಅಂದ್ರೆ ಇಡೀ ಪ್ರಪಂಚವೇ ಜಲಸಮಾಧಿಯಾಗತ್ತೆ. ಅವಳನ್ನ ಕಳೆದುಕೊಳ್ಳೋ ಯೋಚನೆ ಕೂಡ ಅವನಿಗೆ ಸಹಿಸಲಾಗಲಿಲ್ಲ. ಅದಕ್ಕೆ ತಾನೇ ನೇರವಾಗಿ ಆ ತಾಯಿಯ ಕಾಲಿಗೆ ಬಿದ್ದು ಬೇಡಿಕೊಳ್ಳಲು ಸಂಕಲ್ಪ ಮಾಡಿದ. ಭೋರ್ಗರೆಯೋ ಅಲೆಗಳನ್ನ, ಚಂಡಮಾರುತವನ್ನೇ ಸೀಳಿಕೊಂಡು ಆ ಸಾವೇ ಇಲ್ಲದ ಲೋಕದ ಬಾಗಿಲನ್ನು ತಟ್ಟಿದ. ಆದರೆ ವಿಧಿಯಾಟ, ಸ್ವರ್ಗವೇ ಅವನನ್ನು ತಿರಸ್ಕರಿಸಿ ಮತ್ತೆ ಅದೇ ಕಡಲಿಗೆ ನೂಕಿಬಿಟ್ಟಿತು. ಅವನ ಹರಕು ಗುಡಿಸಲಿದ್ದ ಜಾಗದಲ್ಲಿ ಈಗ ವಜ್ರ ವೈಢೂರ್ಯಗಳಿಂದ ತುಂಬಿ ತುಳುಕುವ ಚಿನ್ನದ ಅರಮನೆ ತಲೆ ಎತ್ತಿತ್ತು. ಆದರೆ ಹಿಲುವೋನ ಮನಸ್ಸು ಮಾತ್ರ ತಣ್ಣಗಾಗಿ ಹೋಗಿತ್ತು. ಅವನು ಎಲ್ಲರಿಂದಲೂ ದೂರ ಸರಿದು ಬಿಟ್ಟಿದ್ದ. ಬೇಕಾದಷ್ಟು ಸಂಪತ್ತನ್ನು ತೆಗೆದುಕೋ, ಆದರೆ ಅವಳನ್ನು ಮಾತ್ರ ಮರೆತು ಬಿಡು ಅಂತ ಅವನಿಗೆ ಎಚ್ಚರಿಕೆ ಕೊಟ್ರು. ಆ ಮಾತು ಕೇಳಿದ ಕ್ಷಣ ಅವನ ರೋಷ ನೆತ್ತಿಗೇರಿತು. ಆ ಐಶ್ವರ್ಯವನ್ನು ಕಾಲಿನಿಂದ ಒದ್ದು ಮತ್ತೆ ಆ ಕರಾಳ ಸಮುದ್ರಕ್ಕೆ ಧುಮುಕಿಬಿಟ್ಟ. ಈ ಬಾರಿ ಅವನ ದೋಣಿ ನೂರು ನೂರಾಯ್ತು. ಆದರೂ ಹೇಗೋ ಕಷ್ಟಪಟ್ಟು ದೇವಿಯ ಸನ್ನಿಧಾನ ಸೇರಿಯೇ ಬಿಟ್ಟ. ಅವನನ್ನು ನೋಡಿದ ಆ ದೇವತೆ ಎಳಸಿ ನಕ್ಕಳು. ಆ ದೇವತೆ ಅವನನ್ನು ಗೇಲಿ ಮಾಡುತ್ತಾ ನೋಡ ನೋಡುತ್ತಿದ್ದಂತೆಯೇ ಹಿಲುವೋಳನ್ನು ವಯಸ್ಸಾದ ಬೆಳ್ಳನೆ ಕೂದಲಿರುವ ಮುದುಕಿಯನ್ನಾಗಿ ಬದಲಾಯಿಸಿಬಿಟ್ಟಳು. ಆದರೆ ಆ ಹುಡುಗ ಒಂದು ಕ್ಷಣವೂ ಹಿಂದೆ ಮುಂದೆ ನೋಡದೆ ಓಡಿ ಹೋಗಿ ಅವಳನ್ನು ತಬ್ಬಿಕೊಂಡು, ಏನೇ ಆದರೂ ಸರಿ, ನಿನ್ನ ಕೈಯನ್ನು ನಾನು ಎಂದಿಗೂ ಬಿಡುವುದಿಲ್ಲ ಎಂದು ಮಾತುಕೊಟ್ಟ. ಮೂರನೇ ಬಾರಿಯೂ ಆ ಚಂಡಮಾರುತವನ್ನೇ ಸೀಳಿಕೊಂಡು ಮುಂದೆ ಬಂದ. ಅವನ ಪ್ರೀತಿಯನ್ನ ಪರೀಕ್ಷಿಸೋಕೆ ಆ ದೇವತೆ ಒಬ್ಬರಿಗಿಂತ ಒಬ್ಬರು ಸುಂದರಿಯರಾದ ನೂರಾರು ಅಪ್ಸರೆಯರನ್ನ ಅವನ ಮುಂದೆ ಕಳಿಸಿದಳು. ಅಷ್ಟೇ ಅಲ್ಲ, ಕೊನೆಗೆ ಥೇಟ್ ಹಿಲುವೋಳ್ ಹಾಗೆಯೇ ಕಾಣೋ ಮತ್ತೊಬ್ಬಳನ್ನ ಮಾಯೆಯಿಂದ ಸೃಷ್ಟಿಸಿದಳು. ಆದ್ರೆ ಇವನು ಯಾರನ್ನೂ ಕಣ್ಣೆತ್ತಿ ಕೂಡ ನೋಡಲಿಲ್ಲ. ನನ್ನ ಹಿಲುವೋ ಮುದುಕಿಯಾದ್ರೂ ಸರಿ, ಯುವತಿಯಾಗಿದ್ರೂ ಸರಿ, ಅವಳಿಗೆ ಅವಳೇ ಸಾಟಿ ಅಂತ ಖಡಾಖಂಡಿತವಾಗಿ ಹೇಳಿಬಿಟ್ಟ. ಕೊನೆಗೂ ಅವನ ನಿಷ್ಕಲ್ಮಶ ಭಕ್ತಿಗೆ ದೇವಿಯ ಮನಸ್ಸು ಕರಗಿತು. ಆಕೆ ಹೀಲುಗೆ ಅವನ ಯೌವನವನ್ನು ಮರಳಿ ದಯಪಾಲಿಸಿದಳು. ಅವರ ಪ್ರೀತಿಯ ಕುರುಹಾಗಿದ್ದ ಆ ಕೆಂಪು ಪುಷ್ಪಕ್ಕೆ ಮತ್ತೆ ಜೀವ ತುಂಬಿ ಅವರಿಬ್ಬರೂ ಒಂದಾಗುವಂತೆ ಆಶೀರ್ವದಿಸಿದಳು. ಅಂದಿನಿಂದ ಆ ಹುಡುಗ ಮತ್ತು ಶಂಖಕನ್ಯೆ ಆ ದ್ವೀಪದಲ್ಲೇ ತಮ್ಮದೇ ಆದ ಒಂದು ಪ್ರಪಂಚ ಕಟ್ಟಿಕೊಂಡು ಸುಖವಾಗಿ ಬಾಳಿದರು. ಹೌದು, ಬದುಕಿನ ಬಿರುಗಾಳಿಗೆ, ಮನಸ್ಸನ್ನು ಸೆಳೆಯೋ ಮೋಹಗಳಿಗೆ ಕೊನೆಗೆ ವಿಧಿಯೇ ಎದುರು ನಿಂತರೂ ಜಗ್ಗದ ನಿಜವಾದ ಪ್ರೀತಿಗೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕೇ?